ಸೊ ಭಾರತ ಇವರಿಗೆ ಆಶ್ರಯ ಕೊಡ್ತಲ್ಲ ಅಂತೇಳುವಂಥ ಒಂದು ಸಿಟ್ಟು ಬಹುಶಃ ಅಲ್ಲಿ ಹಿಂದೂಗಳಿಗೆ ಕಿರುಕುಳ ನೀಡೋದಕ್ಕೆ ಒಂದು ಪ್ರಮುಖವಾದಂಥ ಕಾರಣ ಅಂತ ಹೇಳಿ ಕಾಣಿಸುತ್ತೆ. ಇದು ರಾಜತಾಂತ್ರಿಕವಾದಂಥ ಒಂದು ಸಮಸ್ಯೆ ಮತ್ತು ಬಿಕ್ಕಟ್ಟು ಕೂಡ. ಜನಾಂಗೀಯ ಅಥವಾ ಮತೀಯ ದೃಷ್ಟಿಯಲ್ಲಿ ಯಾವುದೇ ದೌರ್ಜನ್ಯ ದಬ್ಬಾಳಿಕೆ ನಡೆಸುವಂಥದ್ದು ಮಾನವೀಯತೆಗೆ ವಿರುದ್ಧವಾದಂಥ ಒಂದು ಕ್ರಮ. ಈಗ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮಾತ್ರ ಅಲ್ಲ, ಯಾವುದೇ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದ್ದರೆ ಅದು ನಿಜಕ್ಕೂ ಕೂಡ ಖಂಡನೀಯವಾದಂಥ ವಿಚಾರ ಮತ್ತು ದುರದೃಷ್ಟಕರವಾದಂಥ ಒಂದು ಸಂಗತಿ. ಇದು 1971ರಲ್ಲಿ BANGALADESH ವಿಮೋಚನಾ ಸಮರಕ್ಕೆ ಭಾರತ ಬೆಂಬಲವಾಗಿ ನಿಂತಿತ್ತು. ಆಗ ಶ್ರೀಮತಿ ಇಂದಿರಾ ಗಾಂಧಿಯವರು PAKISTAN ದ ವಿರುದ್ಧ ಒಂದು ಧೀರೋದಾತ್ತ ಸಮರವನ್ನು ನಡೆಸಿ ಬಾಂಗ್ಲಾದೇಶದ ಜನರಿಗೆ ಒಂದು ವಿಮೋಚನೆಯ ಒಂದು ಅವಕಾಶವನ್ನು ಸೃಷ್ಟಿಸಿಕೊಟ್ಟಿದ್ದರು. ಆವತ್ತಿನಿಂದನೂ ಇವತ್ತಿನವರೆಗೂ ಕೂಡ BANGALADESH ಭಾರತದ ಒಂದು ಪರಮಾಪ್ತ ರಾಷ್ಟ್ರವಾಗಿತ್ತು. ಆದರೆ ಇತ್ತೀಚಿನ ಬೆಳವಣಿಗೆಗಳು ಇದಕ್ಕೆ ತದ್ವಿರುದ್ಧವಾದಂಥ ಒಂದು ಪರಿಸ್ಥಿತಿಯನ್ನು ಸೃಷ್ಟಿಸಿದೆ ಅಂತ ಹೇಳಿ ಕಾಣಿಸ್ತಾ ಇದೆ. ಅದರಲ್ಲಿ SHEIKHA HASINA ಅವರವರು ಆ ಒಂದು ವಿಮೋಚನಾ ಸಮರದ ಹಿನ್ನೆಲೆಯಲ್ಲಿ ಅಧಿಕಾರದ ಗದ್ದುಗೆ ಏರಿದಂಥ ಕುಟುಂಬದ ಪ್ರತಿನಿಧಿಯಾಗಿದ್ದವರು ಕ್ರಮೇಣವಾಗಿ ಸರ್ವಾಧಿಕಾರಿಯಾಗಿ ವರ್ತಿಸಿದರು ಅಂತ ಹೇಳುವಂಥ ಒಂದು ಆಕ್ರೋಶ, ಅಲ್ಲಿನ ಜನರ ಒಂದು ಆಕ್ರೋಶದಿಂದಾಗಿ ಅವರು ಪದಚ್ಯುತರಾಗಬೇಕಾದಂಥ ಪರಿಸ್ಥಿತಿ ಬಂತು. ಅದಾದ ಮೇಲೆ ಅವರು ಭಾರತದಲ್ಲಿ ಆಶ್ರಯ ಪಡೆದಿದ್ದು ಬಾಂಗ್ಲಾದೇಶದಲ್ಲಿರುವಂಥ ಕೆಲವು ಏನು ಉಗ್ರವಾದಿಗಳಿಗೆ ಅದು ಕಣ್ಣು ಕೆಂಪು ಮಾಡ್ತು. ಸೊ ಭಾರತ ಇವರಿಗೆ ಆಶ್ರಯ ಕೊಡ್ತಲ್ಲ ಅಂತೇಳುವಂಥ ಒಂದು ಸಿಟ್ಟು ಬಹುಶಃ ಅಲ್ಲಿ ಹಿಂದೂಗಳಿಗೆ ಕಿರುಕುಳ ನೀಡೋದಕ್ಕೆ ಒಂದು ಪ್ರಮುಖವಾದಂಥ ಕಾರಣ ಅಂತ ಹೇಳಿ ಕಾಣಿಸುತ್ತೆ. ಆದ್ದರಿಂದ ಭಾರತ ದೇಶ ಇವತ್ತು ಒಂದು ಕಾಲಕ್ಕೆ ಬಾಂಗ್ಲಾದೇಶದ ವಿಮೋಚನೆಗೆ ಬೆಂಬಲ ಕೊಟ್ಟವರು, ಒಬ್ಬ ಬಾಂಗ್ಲಾದೇಶದ ಒಬ್ಬ ಪರಮೋಚ್ಚ ನಾಯಕಿಯಾಗಿದ್ದಂಥವರಿಗೆ ಆಶ್ರಯ ಕೊಡಬೇಕೋ ಬೇಡವೋ ಅಂತೇಳುವಂಥದ್ದು ಭಾಳ ದೊಡ್ಡ ಜಿಜ್ಞಾಸೆಯ ಪ್ರಶ್ನೆ. ಇದು ರಾಜತಾಂತ್ರಿಕವಾದಂಥ ಒಂದು ಸಮಸ್ಯೆ ಮತ್ತು ಬಿಕ್ಕಟ್ಟು ಕೂಡ. ಆದರೂ ಕೊನೆಗೆ ಭಾರತ ಸರ್ಕಾರ ಇದರ ಬಗ್ಗೆ ಒಂದು ನಿರ್ಧಾರ ತೆಗೆದುಕೊಂಡು ಅವ್ರಿಗೆ ಆಶ್ರಯ ಕೊಟ್ಟಿದೆ ಅಂತ ಸರಿ. ಆದರೆ ಈಗ ಪ್ರಶ್ನೆ ಬಂದಿರುವಂಥದ್ದು, ಅಲ್ಲಿ ಮಹಮ್ಮದ್ YUNUS ಅಂತ ಹೇಳುವಂಥವರು ಇವತ್ತು ಅಲ್ಲಿ ಉಸ್ತುವಾರಿ ಸರ್ಕಾರದ ಒಂದು ಸಾರಥ್ಯ ವಹಿಸಿದ್ದಾರೆ. ಅವರು ನೊಬೆಲ್ ಪ್ರಶಸ್ತಿ ವಿಜೇತ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ಬಾಂಗ್ಲಾದೇಶದಲ್ಲಿ ಭಿಕ್ಷುಕರಿಗೂ ಕೂಡ ಸಾಲ ಕೊಡುವಂತಹ ಒಂದು ಕಿರುಸಾಲ ಯೋಜನೆಯನ್ನು ರೂಪಿಸಿ ಅದಕ್ಕೆ ಜಗದ್ವಿಖ್ಯಾತರಾಗಿ ಅದಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ. ಅವರು ಬಹುಶಃ ವೈಯಕ್ತಿಕವಾಗಿ ಆಗಲಿ ಅಥವಾ ಅವರು ಸಾತ್ವಿಕವಾಗಿ ಆಗಲಿ ಹಿಂದೂಗಳ ಮೇಲೆ ದಾಳಿ ದಬ್ಬಾಳಿಕೆ ನಡೆಸುವಂಥದ್ದಕ್ಕೆ ಅವರು ಬೆಂಬಲ ಕೊಡೋದಕ್ಕೆ ಸಾಧ್ಯವಿಲ್ಲ. ಅದನ್ನು ಊಹಿಸ್ಕೊಳ್ಳೋದಕ್ಕೂ ಕಲ್ಪಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಆದರೆ ಪರಿಸ್ಥಿತಿಯನ್ನು ನಿಭಾಯಿಸೋದ್ರಲ್ಲಿ ಅವರು ಸಮರ್ಥರಾಗಿದ್ದಾರೋ ಇಲ್ವೋ ಅಂತ ಹೇಳುವಂಥ ಪ್ರಶ್ನೆ ನಮ್ಮ ಮುಂದಿರುವಂಥದ್ದು. ಅದರಿಂದ ಅವ್ರದ್ದು ಇತಿಮಿತಿಗಳಿರುತ್ತೆ. ಯಾಕೆಂದರೆ ಅದು ಪೂರ್ಣ ಪ್ರಮಾಣದ ಸರ್ಕಾರ ಅಲ್ಲ, ಉಸ್ತುವಾರಿ ಸರ್ಕಾರ.
ಆದ್ದರಿಂದ ಅದೇನೇ ಇರಲಿ, ಇವತ್ತು ಮಹಮ್ಮದ್ ಯೂನುಸ್ರವರು ಅಲ್ಲಿನ ಜನರ ಒಂದು ಅಭಿಮಾನ ಮತ್ತು ವಿಶ್ವಾಸವನ್ನು ಗಳಿಸಿರುವಂಥ ಸಂದರ್ಭದಲ್ಲಿ ಅದನ್ನು ಬಳಸಿಕೊಂಡಾದರೂ ಸರಿ ಅಲ್ಲಿನ ಜನರಿಗೆ ಹಿಂದೂಗಳ ಮೇಲೆ ಯಾವುದೇ ದಾಳಿ, ದಬ್ಬಾಳಿಕೆ, ದೌರ್ಜನ್ಯ ಮಾಡುವಂಥದ್ದು ಸರಿಯಲ್ಲ ಅಂತೇಳುವಂಥ ಒಂದು ಜಾಗೃತಿಯನ್ನು ಮೂಡಿಸಬೇಕಾದಂಥದ್ದು ಮತ್ತು ಅದನ್ನು ನಿಯಂತ್ರಿಸಬೇಕಾದಂಥದ್ದು, ಅದನ್ನು ಕಾನೂನಾತ್ಮಕವಾಗಿ ಅಥವಾ ಒಂದು ಭದ್ರತಾ ದೃಷ್ಟಿಯಲ್ಲಿ ನಿರ್ಬಂಧಿಸಬೇಕಾದಂಥದ್ದು ಕೂಡ ಮಹಮ್ಮದ್ ಯೂನುಸ್ರವರ ಒಂದು ಪರಮ ಕರ್ತವ್ಯ ಇವತ್ತು. ಅದನ್ನು ಅವರು ಸಮರ್ಥವಾಗಿ ನಿಭಾಯಿಸಬೇಕಾಗತ್ತೆ. ಬಹುಶಃ ಅದು ಮಾಡ್ಬೋದು ಅಂತ ಹೇಳುವಂಥ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಅವ್ರು ಆಗಾಗ್ಗೆ ಇದ್ರ ಬಗ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಪರಿಸ್ಥಿತಿ ಇನ್ನೂ ಕೂಡ ತಿಳಿಯಾಗಿಲ್ಲ ಅಂತ ಹೇಳುವಂಥದ್ದು ಕಾಣಿಸ್ತಾ ಇದೆ. ಇನ್ನೂ ದೂರುಗಳು ಬರ್ತಾ ಇದೆ. ಅಲ್ಲಿ ಇಸ್ಕಾನ್ ಸಂಸ್ಥೆಯ ಮೇಲೆ ಒಂದು ಕಿರುಕುಳ ಅಥವಾ ಒಂದು ಅವರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳುವಂಥ ಒಂದು ದೂರು ಕೂಡ ಕೇಳಿ ಬರ್ತಾ ಇದೆ. ಅದರಿಂದ ಇದು ಜಗತ್ತಿನ ಯಾವುದೇ ಭಾಗದಲ್ಲಾಗಲಿ ಜನಾಂಗೀಯ ಅಥವಾ ಮತೀಯ ದೃಷ್ಟಿಯಲ್ಲಿ ಯಾವುದೇ ದೌರ್ಜನ್ಯ, ದಬ್ಬಾಳಿಕೆ ನಡೆಸುವಂಥದ್ದು ಮಾನವೀಯತೆಗೆ ವಿರುದ್ಧವಾದಂಥ ಒಂದು ಕ್ರಮ, ಮಾನವೀಯತೆಗೆ ವಿರುದ್ಧವಾದಂಥ ಒಂದು ಪ್ರವೃತ್ತಿ. ಆದ್ದರಿಂದ ಅದನ್ನು ನಾವು ಎಲ್ಲಾದ್ರೂ ಸರಿ ಇವತ್ತು ನಾವು ಅದನ್ನು ವಿರೋಧಿಸಬೇಕಾಗತ್ತೆ. ಆದ್ದರಿಂದ ಆದರೆ ಭಾರತ ಸರ್ಕಾರದ ಒಂದು ಮುಖ್ಯವಾದ ಜವಾಬ್ದಾರಿ ಏನಿದೆ, ಇವತ್ತು BANGALADESH ದ ಜೊತೆಯಲ್ಲಿ ಸಂಪೂರ್ಣವಾಗಿ ದೂರದಲ್ಲಿ ನಿಂತ್ಕೊಳ್ಳೋದ್ರ ಬದಲಾಗಿ ನಮ್ಮ ವಿದೇಶಾಂಗ ಸಚಿವರು ಇರ್ಬೋದು ಅಥವಾ ನಮ್ಮ ಭಾರತ ಸರ್ಕಾರ ಇರ್ಬೋದು, ಅಲ್ಲಿ ಮಹಮ್ಮದ್ ಯೂನುಸ್ರವರ ನೇತೃತ್ವದ ಉಸ್ತುವಾರಿ ಸರ್ಕಾರದ ಜೊತೆಯಲ್ಲಿ ಒಂದು ಸಮಾಲೋಚನೆಯನ್ನು, ನಿರಂತರ ಸಮಾಲೋಚನೆಯನ್ನು ನಡೆಸಿಕೊಂಡು ಅಲ್ಲಿ ಯಾವ ರೀತಿಯಾದಂಥ ದೂರುಗಳು ಬರ್ತಾ ಇದೆ, ಅದನ್ನು ಯಾವ ರೀತಿಯಲ್ಲಿ ಇತ್ಯರ್ಥಪಡಿಸಬೇಕು ಅಂತ ಹೇಳುವಂಥದ್ದನ್ನು ಮಾಡಬೇಕು ಅಂತ ಕಾಣಿಸುತ್ತೆ. ಇಲ್ಲದಲೇ ಇದ್ದರೆ ನಾವು ಅದನ್ನು ನಿರ್ಲಿಪ್ತರಾಗಿ ಕೂತ್ರೆ ಇದ್ರದ್ದು ಸಮಸ್ಯೆ ಇನ್ನೂ ಬಿಗಡಾಯಿಸುವಂಥ ಸಾಧ್ಯತೆ ಇದೆ. ಅದನ್ನು ಯಾವ ರೀತಿಯಲ್ಲಿ ಒಂದು ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳುವಂಥದ್ದು ಮತ್ತು ಭಾರತ ಮತ್ತು BANGALADESH ದ ಮೈತ್ರಿಯನ್ನು ಪುನರ್ಸ್ಥಾಪಿಸುವಂಥ ಒಂದು ಕೆಲಸಕ್ಕೆ ಭಾರತ ಸರ್ಕಾರ ಭಾಳ ಒಂದು ಕಟ್ಟುನಿಟ್ಟಿನ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನನ್ನ ಅಪೇಕ್ಷೆ.